ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಕೆಲವೊಂದು ಕಮೆಂಟ್ಸ್ ಬಂದಾವು, ಓದ್ಬೇಕು ಇವಾಗ. ಇಷ್ಟ ಇದ್ದವರು ನೋಡ್ರಿ, ಕೇಳ್ರಿ. ಇಷ್ಟ ಇಲ್ಲ ಅಂದವರು ಸ್ಕಿಪ್ ಮಾಡ್ಬೋದು, ಏನು ಬೇಜಾರಿಲ್ಲ. ಒಬ್ಬೊಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಹಾಗಾಗಿ ನಾನೀಗ ಕೆಲವೊಂದು ಕಮೆಂಟ್ಸ್ ಬಂದಾವು, ಓದ್ತೀನಿ. ಆ, ಈಗ ಕಮೆಂಟ್ಸ್ ಓದ್ತೀನಿ. ಇವಾಗ ಒಂದು ಕೆಲವೊಂದು ಕಮೆಂಟ್ಸ್ ಬಂದಿದಾವ, ವಿಶ್ ಮಾಡ್ರಿ ಅಂತಂದು. ಬರ್ಡೇ ಆಗಿರ್ಬೋದು, ಆನಿವರ್ಸರಿ ಆಗಿರ್ಬೋದು, ಹಾಯ್ ಹೇಳ್ರಿ ಅಂತ ಕಮೆಂಟ್ ಮಾಡಿದ್ದಾರೆ. ಸೊ ಅದರಲ್ಲಿ ಫ ಮೊದಲನೇದಾಗಿ ಅವ್ರ ಯೂಸರ್ I D name ಬಂದ್ಬಿಟ್ಟು ಏನಂದ್ರೆ ಎಂ ಎಫ್ ನವೀದ್ ಅಂತ ಇದೆ. ಅವರು, ಹಾಯ್ ಶಿಲ್ಪ, ಹೇಗಿದ್ದೀರಾ? ನಾನು ಸಲ್ಮಾ ಅಂತ ಬಳ್ಳಾರಿಯಿಂದ. ನಾಳೆ ನಮ್ಮ ಯಜಮಾನ್ರ ಮೊಹಮ್ಮದ್ ಫಯಾಜ್ ಅವರ ಹುಟ್ಟುಹಬ್ಬ ಇದೆ, ಅವ್ರಿಗೆ ಶುಭಾಶಯ ತಿಳಿಸಿ ಅಂತ ಕಮೆಂಟ್ ಮಾಡಿದ್ದಾರೆ. ಮೊಹಮ್ಮದ್ ಅವರೇ, ನಿಮಗೆ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮಗೆ ಎಲ್ಲಾನು ಒಳ್ಳೇದ್ ಮಾಡ್ಲಿ, ನೀವು ಅನ್ಕೊಂಡಿರೋದು ಎಲ್ಲ ಕೆಲಸಗಳು ನೆರವೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಯಾವಾಗ್ಲೂ ಖುಷಿಯಾಗಿ ನಗ್ನಗ್ತಾ ನೂರ್ ಕಾಲ ಬಾಳಿ ಅಂತ ನಾನು ಆ ದೇವರೆಲ್ಲ ದೇವ್ರ ಹತ್ರ ನಾನು ಕೇಳ್ಕೊತೀನಿ ಅಂತ ನಾನು ಬಯಸ್ತೀನಿ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಭವ್ಯ ಎಂ ಅವ್ರ ಯೂಸರ್ I D name ಅದು. ಅವರು ನಿನ್ನೆ ನಂಗೆ ಕಮೆಂಟ್ ಮಾಡಿದ್ರು, ಎಲ್ಲ ನಿನ್ನೆದೇ ಬಂದ ಕಮೆಂಟು. ನಾಳೆ ಆನಿವರ್ಸರಿ ಇದೆ ಆ, ನಮ್ದು, ವಿಶ್ ಮಾಡಿ ಸಿಸ್ಟರ್, ನೇಮು ಅರುಣ್ ಮತ್ತೆ ಭವ್ಯ ಅಂತ ಕಮೆಂಟ್ ಮಾಡಿದ್ದಾರೆ. ಅರುಣ್ ಅವರೇ, ಭವ್ಯ ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ನಿಮಗೆ, ನಿಮ್ಮ ಯಜಮಾನ್ರಿಗೆ ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ, ಮದುವೆ ವಾರ್ಷಿಕೋತ್ಸವದ ಶುಭಾಶಯಗಳು. ನಿಮ್ಮಿಬ್ರಿಗೂ ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ಹೀಗೆ ಬಾಳಿ ನೀವಿಬ್ರು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ನೀವು ಅನ್ಕೊಂಡಿರೋದು ಎಲ್ಲ ಈ ವ- ವರ್ಷದಲ್ಲಿ ನೆರವೇರ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಹಾಗೆ ಇನ್ನೊಂದು ಆ ಯೂಸರ್ I D ಬಂದ್ಬಿಟ್ಟು ಅನು ಅಂತ ಇದೆ. ಹಾಯ್ ಹೇಳಿ ಅಂತ ಕಮೆಂಟ್ ಮಾಡಿದ್ದಾರೆ. ಅನು ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಹಾಯ್ ನಿಮಗೆ. ಮತ್ತೆ ಹ್ಯಾಪಿ ನ್ಯೂ ಇಯರ್ ನಿಮ್ಮೆಲ್ರಿಗೂ. ದೇವ್ರು ನಿಮ್ಗೂ ಸಹ ಒಳ್ಳೇದ್ ಮಾಡ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಇನ್ನೊಂದು ನೇತ್ರಾವತಿ ಅನ್ನೋರು ಕಮೆಂಟ್ ಮಾಡಿದ್ದಾರೆ. ಹಾಯ್ ಹೇಳಿ ನೇತ್ರಾವತಿ ಅಂತ ಅವರು ಅಷ್ಟೇ ಕಮೆಂಟ್ ಮಾಡಿರೋದು. ನೇತ್ರಾವತಿ ಅವರೇ, ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ನಿಮಗೆ, ನಿಮ್ಮ ಕುಟುಂಬಕ್ಕೆ ಹಾಯ್ ಮತ್ತೆ ಹ್ಯಾಪಿ ನ್ಯೂ ಇಯರ್. ನಿಮ್ಗೂ, ನಿಮಗಷ್ಟೇ ಅಲ್ಲ, ನಿಮ್ಮ ಕುಟುಂಬದವ್ರಿಗೂ ನಾನು ಹ್ಯಾಪಿ ನ್ಯೂ ಇಯರ್ ಹೇಳ್ತೀನಿ. ಎಲ್ರಿಗೂ, ಕಮೆಂಟ್ ಮಾಡಿದವರು, ಕಮೆಂಟ್ ಮಾಡದೇ ಇದ್ದವ್ರಿಗೂ, ಎಲ್ರಿಗೂ ನನ್ನ ಕಡೆಯಿಂದ, ನನ್ನ ಚಾನೆಲ್ ಕಡೆಯಿಂದ ಒಂದ್ ಸೆಕೆಂಡ್ ಹ್ಯಾಪಿ ನ್ಯೂ ಇಯರ್. ಈ ವರ್ಷ ನಿಮ್ಮೆಲ್ರಿಗೂ ಆ, ಒಳ್ಳೇದಾಗ್ಲಿ, ನೀವು ಅನ್ಕೊಂಡಿರೋದು ಎಲ್ಲಾನು ಆ ದೇವ್ರು ನೆರವೇರಿಸ್ಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. One second, thank you so much ನಿಮ್ಮೆಲ್ರಿಗೂ. ನನಗೆ ನನ್ನ ಚಾನೆಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಯಾಕೆಂದರೆ ನನಗೆ ಕೆಲವೊಂದು ಟೈಮ್ ನನಗೆ ನಾನು ಆ, ಸ್ವಲ್ಪ ಅನಿವಾರ್ಯ ಕಾರ್ಯಗಳಿಂದ ನನಗೆ ವಿಡಿಯೋ ಸ್ವಲ್ಪ ಕರೆಕ್ಟಾಗಿ ಬಿಡಕ್ ಆಗಿಲ್ಲ ಅಂದ್ರೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ. ಅದಕ್ಕಾಗಿ ನನ್ನ ಕಡೆಯಿಂದ ನಿಮ್ಗೆಲ್ರಿಗೂ ತುಂಬಾ ತುಂಬಾ ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ. Thank you so much.
ಯಾರೇ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದಾರೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ನೋಡಿ, ಸಪೋರ್ಟ್ ಸಿಕ್ಕಂಗಾಗುತ್ತೆ. ಹಾಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬು ಮಾಡ್ಕೊರಿ ನನ್ನ ಚಾನಲ್ನ. ಇಷ್ಟಪಟ್ಟು ನೋಡ್ತಾ ಇದ್ದೀರಾ, ವಿಡಿಯೋಸ್ ಡೈಲಿ ಬಿಡಿ ಅಂತ ಕಮೆಂಟ್ ಮಾಡ್ತೀರಾ, ಅದಕ್ಕೆ ನಂಗೆ ನನ್ನ ಕಡೆಯಿಂದ ತುಂಬ ತುಂಬ thanks ನಿಮ್ಮೆಲ್ಲರಿಗೂ. ಇಷ್ಟ ಇಷ್ಟಪಟ್ಟು ನೋಡ್ತಾ ಇದ್ದೀರಾ ಅಂತ. ಅದಕ್ಕೆ ನಿಮ್ಮ ಸಪೋರ್ಟ್ಗೆ ನನ್ನ ಕಡೆಯಿಂದ ಎಷ್ಟು thanks ಹೇಳಿದ್ರು ಕಡಿಮೆನೆ. Thank you so much ನಿಮ್ಮೆಲ್ರಿಗೂ. ಒಂದು ಸೆಕೆಂಡ್, ಕಮೆಂಟ್ಸ್ ಎಷ್ಟು ಬಂದಿತ್ತು ಅಷ್ಟನ್ನು ನಾನು ಓದಿದ್ದೀನಿ, ವಿಶ್ ಮಾಡಿದ್ದೀನಿ ನಿಮಗೆ. ಚೆಕ್ ಮಾಡ್ಕೊಳ್ಳಿ, ಯಾಕಂದರೆ ಯಾವುದು ನಾನು ಬಿಟ್ಟಿಲ್ಲ. ಮತ್ತೆ ನೀವು ನೋಡಿಲ್ಲ ಅಂದರೆ ನಾನು ವಿಶ್ ಮಾಡಿಲ್ಲ ಅಂತ ಹೇಳ್ತೀರಾ, ಅದಕ್ಕೆ ಸರಿಯಾಗಿ ಚೆಕ್ ಮಾಡಿ ಅಂತ ನಾನು ಹೇಳ್ತೀನಿ.